ಎಲ್ಲಿ ಹಾಯ್ ಮಾಡು.
ಹಾಯ್ ಟಾಟಾ ಮಾಡು. ಟಾಟಾ ಟಾಟಾ.
ಹಾಯ್ ಮಾಡು.
ಬಾಯ್ ಮಾಡು.
ಟಾಟಾ ಮಾಡು.
ಸ್ನೇಹಿತರೆ, ಸಮಸ್ತ ಕನ್ನಡ ನಾಡು ಜನತೆಗೆ ನನ್ನ ನಮಸ್ಕಾರಗಳು. ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ lachyan ಎಂಬ ಗ್ರಾಮ ಕರ್ಕೊಂಡು ಹೋಗಿದ್ದೆ. ಯಾಕಪ್ಪ ಅಂತ ಹೇಳಿದ್ರೆ ಅಲ್ಲಿ ಸಾತ್ವಿಕ್ನ ಒಂದು ಕುಟುಂಬದ ಸ್ಥಿತಿ ಯಾವ ರೀತಿಯಾಗಿತ್ತು, ಆಮೇಲೆ ಆ ಹೊಲದಲ್ಲಿ ಯಾವ ರೀತಿ ಒಂದು ಬೋರ್ವೆಲ್ಗಳು ಯಾವ ರೀತಿ ಒಂದು ಘಟನೆ ನಡೆದಿತ್ತು, ಆಮೇಲೆ ಅಲ್ಲೆಲ್ಲ ಕಾರ್ಯಾಚರಣೆ ಹೇಗಿತ್ತು ಅಂತ ನಾನು ಆ ವಿಡಿಯೋದಲ್ಲಿ ಅಷ್ಟೊಂದು ತಿಳಿಸ್ಕೊಟ್ಟಿಲ್ಲ. ಯಾಕಂತ ಹೇಳಿದ್ರೆ ನಾನು ಇನ್ನೊಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನಮ್ಮ ಜನರಿಗೆ ಕೊಡಬೇಕಂತ ನಾನು ಅಂದ್ಕೊಂಡಿದ್ದೆ. ಆದರೆ ಅದರ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಆ ಹೊಲ ಆಮೇಲೆ ಆ ತೋಟ ಯಾವ ರೀತಿ ಬಳಕೆಯಾಗಿತ್ತು ಕಾರ್ಯಾಚರಣೆಗೋಸ್ಕರ, ಆಮೇಲೆ ಅಲ್ಲಿ ಯಾರ್ಯಾರು ಆಸೀನರಿದ್ದರು, ಆಮೇಲೆ ಆ ಒಂದು ಸ್ಥಳದಲ್ಲಿ ಘಟನೆ ನಡೆದ ತಕ್ಷಣ ಅಲ್ಲಿ ಏನು ಆಗಿತ್ತು, ಆಮೇಲೆ ಅಲ್ಲೇ ಇದ್ದಂತಹ ತೋಟದ ಪಕ್ಕದಲ್ಲಿರುವಂಥ ಒಂದು ಗ್ರಾಮಸ್ಥನ ಕೂಡ ಅವ್ರ ಜೊತೆ ಮಾತಾಡಿಸಿದ್ದೆ ನಾನು. ಆಮೇಲೆ ಅವ್ರ ತಂದೆ ತಾಯಿಯವ್ರ ಜೊತೆನೂ ಕೂಡ ಮಾತಾಡಿದ್ದೆ ಸ್ನೇಹಿತರೆ. ಆದರೆ ಅವರು ನಿಮಗೆ ಕರೆಕ್ಟ್ ವಾಯ್ಸ್ ಗೊತ್ತಾಗಿಲ್ಲ ಅಂತ ಅನ್ಕೋತೀನಿ. ಆದರೆ ಸ್ನೇಹಿತರೆ, ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಕರೆಕ್ಟಾಗಿ ಕಾರ್ಯಾಚರಣೆ ಯಾವ ರೀತಿಯಾಗಾಯಿತು, ಆಮೇಲೆ ಸಾತ್ವಿಕ್ ಅನ್ನೋ ಹುಡುಗ ಎಷ್ಟು ಗಂಟೆಗೆ ಬಿದ್ದ, ಆಮೇಲೆ ಕಾರ್ಯಾಚರಣೆ ಲೇಟ್ ಆಗ್ತಾ ಆಗ್ತಾ ಯಾವ ರೀತಿ ಅವ್ರಿಗೆ ಕಷ್ಟ ಆಗ್ತು, ಆಮೇಲೆ ಯಾವಾಗ ಸುಲಭವಾಗ್ತು, ಆಮೇಲೆ ಸಾತ್ವಿಕ್ ಅನ್ನೋ ಹುಡುಗ ಯಾವಾಗ ಎಷ್ಟು ಕರೆಕ್ಟ್ ಟೈಮಲ್ಲಿ ಅವ್ರಿಗೆ ಆಕ್ಸಿಜನ್ನ ಸಪ್ಲೈ ಮಾಡಿದ್ರು, ಆಮೇಲೆ ಯಾವ ರೀತಿ ಅವನ್ನ ಹೊರಗಡೆ ತೆಗೆದ್ರು ಅನ್ನೋ ಸಂಪೂರ್ಣ ಒಂದು ಕಾರ್ಯಾಚರಣೆಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ, ವಿಡಿಯೋ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ, ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೇ ಒಂದು ನಾನು ನಿಮಗೆ ಕೇಳ್ಕೊಳ್ತಾ ಇರೋ ಹೆಲ್ಪ್. ಸ್ನೇಹಿತರೆ, ಈ ಒಂದು ಘಟನೆ ನಡೆದಿದ್ದು ಬಂದು ಅವ್ರ ಮನೆ ಪಕ್ಕದಲ್ಲಿ ಒಂದು 50 ಮೀಟರ್ ಅಂತರದಲ್ಲಿ ಒಂದು ಬೋರ್ನ ಕೊರೆಸಿರ್ತಾರೆ. ಅಂದರೆ ನಿನ್ನೆ ಬೋರ್ ಕೊರೆಸಿರ್ತಾರೆ. ಅವರು ಆ ಬೋರ್ವೆಲ್ನ ಓಪನ್ ಮಾಡಿಬಿಟ್ಟಿರ್ತಾರೆ. ಯಾಕಂತ ಹೇಳಿದ್ರೆ ಅವರು ನೆಕ್ಸ್ಟ್ ಡೇ ಅಲ್ಲಿ ಮೋಟ್ರನ್ನ, ಅಂದರೆ ನಾವೇನು ಬೋರಲ್ಲಿ ಮೋಟ್ರ್ ಬಿಡ್ತೀವಲ್ಲ ಕೆಳಗಡೆ, ಆ ಮೋಟ್ರ್ ಬಿಟ್ಟು ಆಮೇಲೆ ನೆಕ್ಸ್ಟ್ ಡೇ ಟೆಸ್ಟ್ ಮಾಡ್ಬೇಕಂತೇಳಿ ಅದನ್ನು ಓಪನ್ ಮಾಡಿರ್ತಾರೆ. ಸೊ ಅಲ್ಲಿಗೆ ಅದೇ ಮಾರನೇ ದಿನ ಬೆಳಗ್ಗೆ ಕರೆಂಟ್ ಬಂದಿರುತ್ತೆ. ಅಂದರೆ ತೋಟದ ವಸ್ತಿ ಎಲ್ಲ ಕರೆಂಟ್ ಬಂದಿರುತ್ತೆ. ಸೊ ಆ ಟೈಮಲ್ಲಿ ಅವರ ಅಪ್ಪಾಜಿಯವರು ನಿಂಬೆ ತೋಟದ ಇರುತ್ತೆ, ಅವರು ನಿಂಬೆ ತೋಟದಲ್ಲಿ ಕರೆಂಟ್ ಆನ್ ಮಾಡಕ್ಕೆ ಹೋಗ್ತಾರೆ, ಅಂದರೆ ಮೋಟ್ರ್ ಆನ್ ಮಾಡಕ್ಕೆ ಹೋಗ್ತಾರೆ. ಅವ್ರು ಹಿಂಬಾಲಿಸ್ಕೊಂಡು ಈ ನಮ್ಮ ಸಾತ್ವಿಕ್ ಅನ್ನೋ ಹುಡುಗ ಹೋಗ್ತಾನೆ. ಅವ್ರ ತಾಯಿ ಆ ಟೈಮಲ್ಲಿ ಅವನಿಗೆ ಆಗಷ್ಟೇ ಊಟ ಮಾಡಿಸಿ ಬಿಟ್ಟಿರ್ತಾರೆ. ಅವ್ನು ಆಡ್ಕೊತ ಆಡ್ಕೊತ ಅವರಪ್ಪನ ಹಿಂದೆ ಬರ್ತಾನೆ. ಅವರು ಅವರಪ್ಪನ ಹಿಂದೆ ಹೋದಂಥ ಟೈಮಲ್ಲಿ ಅವರಪ್ಪ ಅವನಿಗೆ ಅವನ ಕಡೆ ಗಮನ ಕೊಡೋದಿಲ್ಲ. ಹಾಗಾಗಿ ಅವನು ಬರೋದು ಎರಡು ರೂಟಾಗಿರುತ್ತೆ. ಅಂದರೆ ಅವರಪ್ಪ ಒಂದು ಸ್ವಲ್ಪ ಒಂದು 50-60 ಮೀಟ್ರ್ ದೂರದಲ್ಲಿರ್ತಾರೆ. ಅವನು ಬೋರ್ ಕೊರೆದಂಥ ಸ್ಥಳದಲ್ಲಿಂದನೇ ಹೋಗ್ತಾನೆ. ಆ ಟೈಮ್ ಏನೋ ಗೊತ್ತಿಲ್ಲ, ಆದರೆ ಅವನು ಆ ಬೋರ್ ಕೊರೆದಂಥ ಸ್ಥಳದಲ್ಲೇ ಹೋಗ್ತಾನೆ. ಆ ಟೈಮಲ್ಲಿ ಅವನು ಅಂದರೆ ಎಲ್ಲರೂ ಮನೆ ಹಿರಿಯರು ಎಲ್ಲರೂ ನೋಡ್ತಿರ್ತಾರೆ. ಅಂದರೆ ಸಾಮಾನ್ಯವಾಗಿ ಹಳ್ಳಿ ಕಡೆ ನೀರೆಷ್ಟು ಬಿದ್ದಿದೆ ಎಷ್ಟಿಲ್ಲ ಕಾಣಿಸುತ್ತೆ ಇಲ್ವ ಅಂತ ಎಲ್ಲರೂ ಇಣುಕಿ ನೋಡ್ತಿರ್ತಾರೆ. ಅದನ್ನು ಗಮನಿಸಿದಂಥ ಸಾತ್ವಿಕು ಅವನು ಕೂಡ ಆ ಒಂದು ಕೊಳವೆ ಬಾವಿ ಇಣುಕನ್ನು ನೋಡ್ತಾನೆ. ಆವಾಗ ಅವನಿಗೆ ಮೈ ಬ್ಯಾಲೆನ್ಸ್ ಆಗದೇ ಅದರೊಳಗಡೆ ಅಂದರೆ ಕಾಲು ಜಾರಿ ಬೀಳ್ತಾನೆ. ಅದೃಷ್ಟವಶಾತ್ ಅವರು ತಂದೆ ಮತ್ತು ಅವ್ರ ತಾಯಿ ಒಂದು ಅರ್ಧ ಗಂಟೆ ಆದಮೇಲೆ ಸ್ನೇಹಿತರೆ, ಒಂದು ಅರ್ಧ ಗಂಟೆ ಆದಮೇಲೆ ಆ ಕಡೆ ಈ ಕಡೆ ಎಲ್ಲ ಹುಡ್ಕಾಡ್ತಾರೆ, ನಮ್ಮ ಸಾತ್ವಿಕ್ ಎಲ್ಲಿದ್ದಾನೆ ಅಂತ. ಅವ್ರು ಕಾಣಿಸೋದಿಲ್ಲ.
1 ವರ್ಷ 2 ತಿಂಗಳು ಅಂದರೆ 14 ತಿಂಗಳು ಕೂಸು ಎಲ್ಲಿ ತಾನೇ ಹೋಗೋಕ್ಕೆ ಸಾಧ್ಯ? ಅಲ್ಲೇ ಪಕ್ಕದಲ್ಲಿ ಇದ್ದಂಥ ಕೊಳವೆ ಬಾವಿಲಿ ಅವ್ರು ಇಣುಕ್ ನೋಡ್ತಾರೆ. ಇಣುಕ್ ನೋಡಿದಂಥ ಟೈಮಲ್ಲಿ ಅವ್ರು ಸಾತ್ವಿಕ್ನ ಗೆಜ್ಜೆ ಸೌಂಡ್ ಕೇಳಿಸುತ್ತೆ. ಅವ್ನ ಕಾಲಲ್ಲಿ ಗೆಜ್ಜೆ ಹಾಕಿರ್ತಾರೆ, ಗೆಜ್ಜೆ ಸೌಂಡ್ ಕೇಳಿಸುತ್ತೆ. ಆವಾಗ ಅವ್ರ ತಂದೆ ಗಾಬರಿಗೊಂಡು ಅಲ್ಲೇ ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರು ಕೈ ಹಾಕ್ತಾರೆ. ನಾನು ನಿಮಗೆ ಹಳೆ ವೀಡಿಯೋಲಿ ತೋರಿಸಿದ್ದೀನಿ ಅವರು ಎಷ್ಟು ಹೈಟ್ ಇದ್ದಾರೆ ಅಂತ. ಅವ್ರ ಕೈ ಕೂಡ ಸ್ವಲ್ಪ ಉದ್ದ ಇದೆ. ಆದರೆ ಅವ್ರ ಕೈ ಹಾಕಿದಂಥ ಸಂದರ್ಭದಲ್ಲಿ ಆ ಕೂಸು ಅವ್ರ ಕೈಗೆ ಸಿಗೋದಿಲ್ಲ. ಆ ಕೂಸಿಗೆ ಮತ್ತು ಇವ್ರ ಕೈಗೆ ಸುಮಾರು 3ರಿಂದ 4 ಫೀಟ್ ಅಂತರ ಇರ್ತದೆ. ಆವಾಗ ಸ್ನೇಹಿತರೆ, ಅವ್ರ ಪಕ್ಕದ ತೋಟದಲ್ಲಿದ್ದಂಥ ಒಬ್ಬ ಗ್ರಾಮಸ್ಥನ ಅವರು ಅಂದರೆ ಕೂಗ್ತಾರೆ. ಅಂದರೆ ಅವರು ಅಳೋ ಶಬ್ದ ಕೇಳಿ ಎಲ್ಲ ಅಕ್ಕಪಕ್ಕದಲ್ಲಿರೋ ತೋಟದವರೆಲ್ಲ ಅಲ್ಲಿ ಕೂಡ್ಕೊತಾರೆ. ಏನಾಯಿತು ಅಂತ ಕೇಳಿದಕ್ಕೆ ಈ ಒಂದು ಘಟನೆಯನ್ನು ಅವರಿಗೆಲ್ಲ ಹೇಳ್ತಾರೆ. ಈ ಒಂದು ಘಟನೆ ಹೇಳಿದ ತಕ್ಷಣ lachyan ಪ್ರಾಥಮಿಕ ಆರೋಗ್ಯ ಕೇಂದ್ರ ಏನಿರ್ತಾರಲ್ಲ ಅವರು ಸ್ಥಳಕ್ಕೆ ಆದಷ್ಟು ಬೇಗ ಧಾವಿಸಿ ಒಂದು ಆಕ್ಸಿಜನನ್ನು ಬಿಡೋ ಇದು ಕಾರ್ಯಾಚರಣೆಯನ್ನು ಮಾಡ್ತಾರೆ. ಫಸ್ಟ್ ಅವರು ಆಕ್ಸಿಜನ್ನ ನಾವೇನು ಸಲೈನ್ ಇರ್ತದಲ್ಲ, ಡ್ರಿಪ್ಸ್ ಹಚ್ಕೊಳ್ತೀವಿ, ಅದರಿಂದ ಒಂದು ಆಕ್ಸಿಜನ್ ಅಂದರೆ ಒಂದು ಕಟ್ಟಿ ಬಿಟ್ಟಿರ್ತಾರೆ. ಅಷ್ಟೊತ್ತಾಗಲೇ ಅಗ್ನಿಶಾಮಕ ದಳದವರಿಗೆ ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ ಹೇಳಿರ್ತಾರೆ. ಅದಾದ ಬಳಿಕ ಅರ್ಧ ಗಂಟೆಯಲ್ಲೇ ಅಗ್ನಿಶಾಮಕ ದಳದವರು ಬರ್ತಾರೆ. ಅವ್ರಿಗೆ ಒಂದು ತುಂಬ ಕೃತಜ್ಞತೆ ಅಂತ ಹೇಳ್ಬೋದು. ಆದರೆ ಆದಷ್ಟು ಬೇಗ ಅವರು ಬೇಗ ಅರ್ಧ ಗಂಟೆ ಟೈಮಲ್ಲಿ ಬರೋಕ್ಕೆ ಪ್ರಯತ್ನ ಪಡ್ತಾರೆ. ಅರ್ಧ ಗಂಟೆ ಬಂದ ಟೈಮಲ್ಲಿ ಸಾತ್ವಿಕ್ ಎಂಬ ಹುಡುಗನಿಗೆ ಅವರು ಕಾಲು ಕೂಡ ಲಾಕ್ ಮಾಡ್ತಾರೆ. ಅಂದರೆ ಕಾಲು ಲಾಕ್ ಮಾಡಿದ್ರು ಅಂತ ಹೇಳಿದ್ರೆ ಒಂದು ಹಗ್ಗ ತೊಗೊಂಡು ಲಾಕ್ ಮಾಡ್ತಾರೆ. ಅಂದರೆ ಮೇಲ್ಗಡೆ ಎಳೆಯೋ ಪ್ರಯತ್ನ ಕೂಡ ಮಾಡ್ತಾರೆ. ಸ್ನೇಹಿತರು, ಅವ್ರ ಕಾಲನ್ನ ಲಾಕ್ ಮಾಡಿದಂಥ ಸಂದರ್ಭದಲ್ಲಿ ಅವರು ಒಂದು ಮೇಲೆ ಎಳೆಯೋಕ್ಕೆ ಪ್ರಯತ್ನ ಪಡ್ತಾರೆ. ಅವಾಗ ಅವ್ರು ಸಾತ್ವಿಕ್ ಅವರು ಒಂದು ಸ್ಲಿಪ್ಪರ್ ಏನೋ ಜಾರ್ತಂತೆ ಹೇಳಿದ್ದಾರೆ ಅವರು. ಸೊ ಸ್ನೇಹಿತರೆ, ಆವಾಗ ಅಗ್ನಿಶಾಮಕ ದಳದವರು ಬಂದ ತಕ್ಷಣ ಅವರು ಆಕ್ಸಿಜನ್ ಎಲ್ಲ ತೊಗೊಂಬಂದಿರ್ತಾರೆ. ಅವರು ಇಂಡಿ ಪ್ರಾಥಮಿಕ ಅಂದರೆ ಇಂಡಿ ಸರ್ಕಾರಿ ಆಸ್ಪತ್ರೆಯಿಂದ ತೊಗೊಂಬಂದಿರ್ತಾರೆ. ಆವಾಗ ಆಕ್ಸಿಜನ್ ಸಿಲಿಂಡರ್ ಎಲ್ಲ ಒಂದು ಪೈಪ್ ಮುಖಾಂತರ ಬಿಡ್ತಾರೆ. ಸೊ ಅಷ್ಟೊತ್ತಿಗಾಗಲೇ ಅಗ್ನಿಶಾಮಕ ದಳದವರು ನಮ್ಮ ಬೆಳಗಾವಿಯಲ್ಲಿ ಇರ್ತಕ್ಕಂಥ SDRF ಮತ್ತು ಹೈದರಾಬಾದಲ್ಲಿ ಇರ್ತಕ್ಕಂಥ NDRFನವ್ರಿಗೆಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿ ಆದಷ್ಟು ಬೇಗ ಬರೋಕ್ಕೆ ಹೇಳ್ತಾರೆ. ಸುಮಾರು ಈ ಒಂದು ಕಾರ್ಯಾಚರಣೆ ಎಲ್ಲ ನಡೆದು ಒಂದು 10 ಗಂಟೆ 11 ಗಂಟೆ ಸಮಯದಲ್ಲಿ ನಮ್ಮ NDRF ಮತ್ತು SDRF ತಂಡ ಬರ್ತಾರೆ. ಅವರು ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಅವ್ರ ಕೆಲಸ ಸ್ಟಾರ್ಟ್ ಮಾಡೋಷ್ಟಿಗೆ ಒಂದು 5-6 ಅಡಿ ಅಲ್ಲೇ ಇದ್ದಂತಹ ಅಲ್ಲೇ ಗ್ರಾಮದಲ್ಲಿದ್ದಂಥ JCBಗಳೆಲ್ಲ ಒಂದು 4ರಿಂದ 5 ಅಡಿ ಎಲ್ಲ ಅಂದರೆ ಮಣ್ಣನ್ನು ತೆಗೆದು ಆ ಭೂಮಿನ ಕೊರೆದಿರ್ತಾರೆ. ಸುಮಾರು ಆ ಸಾತ್ವಿಕ್ ಕೊಳವೆ ಬಾವಿಲಿ ಬಿದ್ದಂಥ ಸ್ಥಳದಿಂದ 4 ಫೀಟ್ ಅಂದರೆ 4 ಫೀಟ್ ಬಿಟ್ಟು ಪಕ್ಕದಲ್ಲಿ ಕೊರೆದಿರ್ತಾರೆ. ನೀವು ಇಲ್ಲಿ ನೋಡ್ಬೋದು, ನಾನು ವೀಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಇಷ್ಟೆಲ್ಲ ಆದಮೇಲೆ ಹಾಗೆ ಕೊರಿತಾ ಹೋಗ್ಬೇಕಾದ್ರೆ SDRF NDRF ಅವರು ತಮ್ಮ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅಲ್ಲೊಂದು ಕಪ್ಪು ಆದ ಬಂಡೆ ಸಿಗುತ್ತೆ. ಆ ಬಂಡೆ ಕಟ್ ಮಾಡೋದು ಅಷ್ಟೊಂದು ಸುಲಭ ಆಗಿರೋದಿಲ್ಲ, ಅದು ಕಷ್ಟ ಸಾಧ್ಯನೇ ಆಗಿರುತ್ತೆ. ಸೊ ಹಾಗೂ ಹಿಂಗೂ ಮಾಡಿ ಆ ಕಲ್ಲು ಬಂಡೆನ ಅಂದರೆ ಕರಿ ಕಲ್ಲು ಬಂಡೆನ ಅವರು ಮುರಿದಾಕಿ, ಅಂದರೆ ಆ ಡ್ರಿಲ್ಲಿಂಗ್ ಮಷಿನ್ ಅದು ಏನೇನೋ ಸಿಕ್ಕಾಪಟ್ಟೆ ಒಂದು ಆಯುಧಗಳನ್ನ ಯೂಸ್ ಮಾಡಿಕೊಂಡು ಆ ಕಲ್ಲನ್ನು ಭೇದಿಸಿದ್ರು. ಕಲ್ಲನ್ನು ಭೇದಿಸೋಷ್ಟಿಗೆ ಅಷ್ಟೊತ್ತಿಗಾಗಲೇ ಬೆಳಗ್ಗೆ ಆಗಿಬಿಟ್ಟಿರುತ್ತೆ. ಬೆಳಗ್ಗೆ ಬರೋಷ್ಟಿಗೆ ಅವರು 10ರಿಂದ 12 ಅಡಿ ಒಳಗಡೆ ಹೋಗಿರ್ತಾರೆ. ಅಂದರೆ ಡೀಪಾಗಿ ಎಲ್ಲ ಕೊರೆದಿರ್ತಾರೆ ಭೂಮಿನ. ಸೊ ಮಾರನೇ ದಿನ ಅಂದರೆ ಸ್ನೇಹಿತರೆ, ಈಗ ನಾವೇ ಒಂದು ಟೈಮಲ್ಲಿ ಅಂದರೆ ಇದು ಮೊದಲೇ ಬೇಸಿಗೆ, ನಾವು ಹೊರಗಡೆ ಗಾಳಿ ವಾತಾವರಣ ಇದ್ದರೆ ತಡ್ಕೊಳಕ್ಕಾಗಲ್ಲ. ಆ ಒಂದು ಹುಡುಗ ಸಾತ್ವಿಕ್ ಅನ್ನೋ ಹುಡುಗ, ಅವನು ಭೂಮಿಲಿ ಭೂಮಿ ಸೆಕೆ ಬೇರೆ ಇರುತ್ತೆ ನೈಟ್ ಪೂರ್ತಿ, ಬರೀ 14 ತಿಂಗಳು ಕೂಸು ಬೇರೆ, ನೀರಿಲ್ಲ ಏನಿಲ್ಲ, ಕಂಟಿನ್ಯೂಸ್ ಅಳ್ಕೊಂಡು ವಿಚಾರ ಮಾಡಿ ಯಾವ ರೀತಿ ಅವನು ತಡ್ಕೊಂಡಿರ್ಬೇಕು. ಪಕ್ಕದ ಗ್ರಾಮಸ್ಥರೆಲ್ಲ ನಾವೊಂದು ತಿಳ್ಕೊಂಡಿರೋದು lachyan ಮುತ್ತರ ಪವಾಡ ಅಂತಲೇ ಹೇಳ್ಬೋದು, ಸಿದ್ಧಲಿಂಗ ಮುತ್ತರ ಪವಾಡ ಅಂತ. ಸ್ನೇಹಿತರೆ, ಹೀಗೆ ಕಾರ್ಯಾಚರಣೆ ಮುಂದುವರಿಬೇಕಾದ್ರೆ ನಮಗೆ ಕೂಸು ಅಂದರೆ ಮಧ್ಯಾಹ್ನ 1:30ಗೆ ಕರೆಕ್ಟಾಗಿ ಹೊರಗಡೆ ಬರುತ್ತೆ. ಈಗ ಇದು ಹೇಗಪ್ಪ ಅಂತ ಹೇಳಿದ್ರೆ, ಸುಮಾರು ಸಾತ್ವಿಕ್ ಸಿಕ್ಕಾಕೊಂಡಿದ್ದು 18 ಅಡಿ ಆಳದಲ್ಲಿ. ಸೊ ಸ್ನೇಹಿತರೆ, ನಾವು ಅದಕ್ಕೂ 2 ಅಡಿ ಎಕ್ಸ್ಟ್ರಾ ಕೊರೆದು, ಎಕ್ಸ್ಟ್ರಾ ಅಂದರೆ ಎಕ್ಸ್ಟ್ರಾ ಡೀಪಾಗಿ ಹೋಗಿ ಅವನ್ನ ನಾನು ತೋರಿಸಿದ್ನಲ್ಲ ಆ ಸಂಧಿಯಿಂದ ನಿಮಗೆ ಈ ರೀತಿ ಯು ಶೇಪಲ್ಲಿ ಅವನ್ನ ಎಳ್ಕೊತಾರೆ. ಸ್ನೇಹಿತರೆ, ಅಲ್ಲಿದ್ದಂಥ SP ಮತ್ತು DYSP ಅವ್ರು ಹೇಳ್ತಾರೆ, ಇಲ್ಲಿ ನಮ್ಮ ಸಿದ್ದಪ್ಪ ಮುತ್ತರ ಮಠ ಈಗ ಕನ್ಸ್ಟ್ರಕ್ಷನ್ ಆಗ್ತಿದೆ ಹೊಸದಾಗಿ, ಅದು ಹಳೇದಿತ್ತು. ಸೊ ಅವ್ರು ಹೇಳ್ತಾರೆ, ಇಲ್ಲ ಗುಡಿ ಯಾರು ಕಟ್ಟಿಸ್ತಿದ್ದಾರೆ, ಅವ್ರು ಕರ್ಕೊಂಬನ್ರಿ, ಅವ್ರು ಕರ್ಕೊಂಬಂದು ಲಾಸ್ಟ್ ಹಂತದಲ್ಲಿರೋ ಕೆಲಸನ ಮುಗಿಸ್ಕೊಡ್ರಿ ಅಂತ ಹೇಳಿದಾಗ ಅಲ್ಲೇ ಕೆಲಸ ಮಾಡ್ತಿದ್ದಂತಹ ಕೆಲಸಗಾರನ ಕರೀತಾರೆ. ಅಂದರೆ ಮಠದಲ್ಲಿ ಕೆಲಸ ಮಾಡ್ತಿದ್ದಂಥ ಕೆಲಸಗಾರರು ಆ ಒಂದು ಲಾಸ್ಟ್ ಮೂಮೆಂಟಲ್ಲಿ 2 ಅಡಿ ಏನಿದೆಯಲ್ಲ ಆ 2 ಅಡಿ ಕೊರೆದ್ಬಿಟ್ಟು ಮಗುವನ್ನ ಅವರೇ ಹೊರಗೆ ತೆಗೆದಿದ್ದು. ಸ್ನೇಹಿತರೆ, ಒಟ್ಟಾರೆ ಹೇಳೋದಾದರೆ ಈ ಒಂದು NDRF ತಂಡ, SDRF ತಂಡ, ನಮ್ಮ ಪೊಲೀಸ್ ಸಿಬ್ಬಂದಿ, ಅಗ್ನಿಶಾಮಕ ದಳ ಹಾಗೆ ಆರೋಗ್ಯ ಇಲಾಖೆದವರು ತುಂಬ ಶ್ರಮ ಪಟ್ಟಿದ್ದಾರೆ. ಇವರೆಲ್ಲರಿಗೂ ಈ ವಿಡಿಯೋ ಮುಖಾಂತರ ನಾನು ಒಂದು ದೊಡ್ಡ ದೊಡ್ಡ ಧನ್ಯವಾದಗಳು ಹಾಗೂ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಸಾತ್ವಿಕ್ನ ಹುಡುಗ ಜೀವ ಉಳಿಬೇಕಾದ್ರೆ ಇಷ್ಟೂ ಎಲ್ಲ ಇಲಾಖೆಯ ಒಂದು ಒಗ್ಗಟ್ಟಾಗಿ ಸೇರಿ ಈ ಒಂದು ಮಗುವನ್ನು ನಮಗೆಲ್ಲ ವಾಪಸ್ ಹೊರಗೆ ತಂದು ಕೊಟ್ಟಿದ್ದಾರೆ, ತಾಯಿ ಮಡ್ಲಿಗೆ ಹಾಕಿದ್ದಾರೆ. ಇದರಲ್ಲಿ ಕೂಡ ನಮ್ಮ ಸಿದ್ಧಲಿಂಗ ಮುತ್ತರ ಪವಾಡ ಕೂಡ ಹೇಳ್ಬೋದು. ಯಾಕಂತ ಹೇಳಿದ್ರೆ ಒಬ್ಬ 14 ತಿಂಗಳು ಕೂಸು 22 ಗಂಟೆ, ಸತತ 22 ಗಂಟೆ ನೀರಿಲ್ಲದೆ ಏನೂ ಇಲ್ಲದೆ ಬರೀ ಆಕ್ಸಿಜನ್ ಮೂಲಕನೇ ಅಲ್ಲೇ ಒಂದು ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡಿರ್ತಾನೆ. ಸಿಕ್ಕಾಕೊಂಡಿದ್ದ ಮಗು ವಾಪಸ್ ತಾಯಿ ಮಡ್ಲಿಗೆ ಬರಬೇಕಂದ್ರೆ ಅದು ತಮಾಷೆ ವಿಷಯ ಅಲ್ಲ. ಸೊ ಸ್ನೇಹಿತರೆ, ನಾನು ಹಿಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಅಲ್ಲಿ ಸ್ಥಳೀಯ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ. ಆದರೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣ ಕಾರ್ಯಾಚರಣೆಯ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಸೊ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗುತ್ತೆ ಮತ್ತು ಎಲ್ಲ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನಾದರೂ ಅದು ಯಾಕೆ ಮುಚ್ಚಿಲ್ಲ ಅಂತ ಹೇಳಿದ್ರೆ, ಅವರು ಬೋರನ್ನು ಟೆಸ್ಟ್ ಮಾಡಬೇಕು ಅಂತ ಹೇಳ್ತಿದ್ರು ಸ್ನೇಹಿತರೆ, ಅದಕ್ಕೆ ಬಿಟ್ಟಿದ್ದಾರೆ ಅವರು. ಸೊ ಹೀಗಾಗಿ ಈ ಒಂದು ಘಟನೆ ನಡೀತಿರೋದು ಇಂಡಿ ತಾಲೂಕಲ್ಲಿ ಮೂರನೇದು. ಆದರೆ ಕಳೆದ ಒಂದನೇ ಮತ್ತು ಎರಡನೇ ಘಟನೆ ಸಕ್ಸಸ್ ಆಗಿಲ್ಲ, <clears throat> fail ಆಗಿದೆ. ಆದರೆ ಮೂರನೇ ಘಟನೆ ನಮ್ಮ ಸಿದ್ದಪ್ಪನ ಪವಾಡದಿಂದ ಸಕ್ಸಸ್ ಆಗಿದೆ. ಸೊ ಸ್ನೇಹಿತರೆ, ಜಗತ್ತಲ್ಲಿ ದೇವರಿಲ್ಲ ಅನ್ನೋರಿಗೆ ಇದೊಂದು ಉದಾಹರಣೆ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಇದೇ ರೀತಿ ಒಂದು ಹೊಸ ವಿಚಾರವಾಗಿ ಬರ್ತೀನಿ ನಿಮ್ಮ ಮುಂದೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.